ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ 2024 ಫೆಬ್ರವರಿ 16ರಂದು ಶುಕ್ರವಾರ ರಥಸಪ್ತಮಿಯನ್ನು ನಾವು ಆಚರಣೆಯನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ಮಾಘ ಮಾಸದ 7ನೇ ದಿನದಂದು ಸೂರ್ಯದೇವನು ತನ್ನ 7 ಕುದುರೆಗಳನ್ನು ಏರಿ ಉತ್ತರದ ಪಥದತ್ತ ಪಯಣವನ್ನು ಸಾಗಿಸುತ್ತಾನೆ. ಹಾಗಾಗಿ ಇದನ್ನು ರಥಸಪ್ತಮಿ, ಮಾಘ ಸಪ್ತಮಿ ಅಂತ ನಾವು ಆಚರಣೆಯನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ಜಗತ್ತಿಗೆ ಬೆಳಕನ್ನು ನೀಡುವವನು ಸೂರ್ಯ. ರಥಸಪ್ತಮಿಯಿಂದ ಪ್ರಕಾಶಮಾನವಾದಂಥ ಸೂರ್ಯನ ಬೆಳಕು ಬೀಳಲು ಪ್ರಾರಂಭವಾಗುತ್ತದೆ. ಸೂರ್ಯನ ಆರಾಧನೆಗೆ ಸೂರ್ಯನ ದಿನವಾದ ಆದಿತ್ಯವಾರ ಹಾಗೂ ರಥಸಪ್ತಮಿ ಶ್ರೇಷ್ಠವೆಂದು ಹೇಳಲಾಗುತ್ತದೆ ಸ್ನೇಹಿತರೆ. ಆದ್ದರಿಂದ ಸೂರ್ಯನಿಗೆ ಈ ದಿನವನ್ನು ಅರ್ಘ್ಯವನ್ನು ನೀಡುವಂಥದ್ದು ಬಹಳನೇ ಪ್ರಯೋಜನಕಾರಿ. ಜೊತೆಗೆ ಪ್ರತಿ ಭಾನುವಾರನೂ ಅಷ್ಟೇ ಸ್ನೇಹಿತರೆ, ಸೂರ್ಯನಿಗೆ ಅರ್ಘ್ಯವನ್ನು ನೀಡುವುದರಿಂದ ನಮ್ಮ ದೇಹದಲ್ಲಿ ಹೊಸ ಚೈತನ್ಯ ಅನ್ನೋದು ಮೂಡುತ್ತಾ ಹೋಗುತ್ತದೆ. ಜೊತೆಗೆ ಯಾವುದೇ ರೀತಿಯ ರೋಗ ರುಜಿನಗಳು ನಮಗೆ ಬರುವುದಿಲ್ಲ ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಸೂರ್ಯನ ಆರಾಧನೆಗೆ ಸೂರ್ಯನ ದಿನವಾದಂಥ ಆದಿತ್ಯವಾರ ಹಾಗೂ ರಥಸಪ್ತಮಿಯ ತುಂಬಾ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಆದ್ದರಿಂದ ಈ ದಿನದಲ್ಲಿ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಸಪ್ತಮಿ ತಿಥಿಯಂದು ಸೂರ್ಯನನ್ನು ಪೂಜಿಸಿದರೆ 7 ಜನ್ಮದಲ್ಲಿ ಮಾಡಿದಂಥ ಪಾಪಗಳು ನಿವಾರಣೆಯಾಗುತ್ತವೆ. ಜೊತೆಗೆ ಆರೋಗ್ಯ, ಆಯಸ್ಸು, ಸಂಪತ್ತು ಅಭಿವೃದ್ಧಿ ಆಗ್ತಾ ಹೋಗುತ್ತದೆ ಸ್ನೇಹಿತರೆ. ಸಪ್ತಮಿ ತಿಥಿಯು ಫೆಬ್ರವರಿ 15ನೇ ತಾರೀಕು ಗುರುವಾರ ಬೆಳಿಗ್ಗೆ 10:13 ಇದು ಪ್ರಾರಂಭವಾದರೆ ಫೆಬ್ರವರಿ 16ನೇ ತಾರೀಕು ಬೆಳಿಗ್ಗೆ 8:54 ಇದು ಮುಕ್ತಾಯವಾಗುತ್ತದೆ. ಆದ್ದರಿಂದ ನಾವು ಎಲ್ಲ ಪೂಜೆ ತಯಾರಿನ ನಾವು ಗುರುವಾರನೇ ಮಾಡ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಗುರುವಾರದ ದಿನ 8:54 ಈ ಒಂದು ಪಂಚಮಿ ತಿಥಿಯು ಮುಕ್ತಾಯವಾಗೋದ್ರಿಂದ ನಾವೆಲ್ಲ ಪೂಜೆ ಸಿದ್ಧತೆಗಳನ್ನ ಮಾಡಿಕೊಂಡ್ರೆ ಪೂಜೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲವಾಗುತ್ತೆ. ಸ್ನಾನದ ಮುಹೂರ್ತ ನೋಡೋದಾದರೆ 5:22 7:06ವರೆಗೂ ಕೂಡ ಇರುತ್ತೆ ಸ್ನೇಹಿತರೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನವನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನಾವು ಸ್ನಾನ ಮಾಡುವಂಥ ನೀರಿಗೆ ಎಕ್ಕದ ಎಲೆಗಳನ್ನ ಹಾಕಿ ಸ್ನಾನವನ್ನು ಮಾಡಿಕೊಂಡ್ರೆ ತುಂಬಾ ಪ್ರಯೋಜನಕಾರಿ ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕಂದರೆ ಸೂರ್ಯನ ಕಿರಣಗಳಿನ ಸತ್ವಗಳನ್ನು ಹೀರಿಕೊಂಡಿರುವ ಅರ್ಕದೆಲೆ ಅಥವಾ ಎಕ್ಕದೆಲೆಗಳನ್ನು ನಮ್ಮ ದೇಹದ ತಲೆ, ಭುಜ, ಕತ್ತು, ತೊಡೆ, ಪಾದಗಳ ಮೇಲಿರಿಸಿ ಒಟ್ಟು 7 ಎಕ್ಕದ ಎಲೆಗಳನ್ನ ಬಳಸಿ ಸ್ನಾನ ಮಾಡಿದರೆ ಸಪ್ತ ಜನ್ಮಗಳ ಪಾಪ ನಿವಾರಣೆ ಆಗುತ್ತದೆ. ಎಕ್ಕದ ಎಲೆಗಳಿಗೆ ಚರ್ಮಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳನ್ನು ಜೊತೆಗೆ ರೋಗಗಳನ್ನು ನಿವಾರಿಸುವಂತಹ ಸಾಮರ್ಥ್ಯವೂ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ರಥಸಪ್ತಮಿ ದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ 7 ಎಲೆಗಳನ್ನ ಇಟ್ಟು ನೀವು ಸ್ನಾನವನ್ನು ಮಾಡ್ಕೋಬೇಕು. ಇದರಲ್ಲಿ ಔಷಧೀಯ ಗುಣಗಳು ಕೂಡ ಇದೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಕಾಯಿಲೆ ಕಸಾಲೆಗಳಿರಲಿ, ಅವು ಪರಿಹಾರ ಅನ್ನೋದು ಈ ಎಕ್ಕದ ಎಲೆಗಳಿಂದ ಸ್ನಾನ ಮಾಡೋದ್ರಿಂದ ನಾವು ಕಂಡುಕೋಬೋದು ಸ್ನೇಹಿತರೆ. ಈ ದಿನ ಎಕ್ಕದ ಎಲೆ ಸ್ನಾನಕ್ಕೆ ತುಂಬಾನೇ ಮಹತ್ವವನ್ನು ನಾವು ಕೊಡ್ತೀವಿ. ಸೂರ್ಯದೇವನು ಆರೋಗ್ಯದಾಯಿ, ಯಾಕಂದರೆ ರೋಗಾಣುಗಳನ್ನು ನಾಶಪಡಿಸುವ ಶಕ್ತಿ ಸೂರ್ಯನ ಕಿರಣಗಳಿದೆ ಅಂತ ಹೇಳ್ತಾರೆ. ಆದ್ರಿಂದ ಬೆಳಗಿನ ಸೂರ್ಯನ ಕಿರಣಗಳಿಗೆ ನಾವು ಮೈಯನ್ನು ಒಡ್ಡುವುದು ಪ್ರತಿದಿನವೂ ಕೂಡ ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ ಆರೋಗ್ಯ ಅನ್ನೋದು ವೃದ್ಧಿ ಆಗ್ತಾ ಬರುತ್ತೆ ಸ್ನೇಹಿತರೆ. ಈ ದಿನ ವಿಶೇಷವಾಗಿ ಅಂದರೆ ರಥಸಪ್ತಮಿ ದಿನ ದೇವರ ಮನೆಯಲ್ಲಿ ಅಥವಾ ತುಳಸಿ ಕಟ್ಟೆಯ ಮುಂದೆ ನಾವು ರಥಸಪ್ತಮಿಯ ರಂಗೋಲಿಯನ್ನು ಹಾಕಿ ಸೂರ್ಯನ ರಥದ ರಂಗೋಲಿಯನ್ನು ಬಿಡಿಸಿದರೆ ತುಂಬಾ ಶ್ರೇಷ್ಠ.
ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂತ ನಾನು ಶಾಸ್ತ್ರೋಕ್ತವಾಗಿ ಹಿಂದಿನ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಆ ರೀತಿಯಾಗಿ ನೀವು ರಂಗೋಲಿಯನ್ನು ಹಾಕಿ ನೀವು ತಾಮ್ರದ ಕಳಶದಲ್ಲಿ ಶುದ್ಧವಾದ ನೀರು, ಅಕ್ಷತೆ, ಸ್ವಲ್ಪ ಅರಿಶಿನ, ಕುಂಕುಮ, ಕೆಂಪು ಹೂಗಳು, ಒಂದು ಎಕ್ಕದ ಎಲೆ ಅಥವಾ ಎಕ್ಕದ ಹೂಗಳನ್ನು ನೀವು ಆ ಒಂದು ನೀರಿಗೆ ಹಾಕಿ ಅದರಲ್ಲಿ ಅರ್ಘ್ಯವನ್ನು ನೀಡಿದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಪೂರ್ವಜನ್ಮದ ಪಾಪಗಳು ಹಾಗೂ ಈ ಜನ್ಮದ ಸಕಲ ದುಃಖಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೂರ್ಯ ಉದಯವಾಗುತ್ತಿರುವಂಥ ಸಮಯದಲ್ಲಿ ಅರ್ಘ್ಯವನ್ನು ನೀಡಬೇಕು. ನೀವು ಎತ್ತರದ ಒಂದು ಸ್ಥಳಕ್ಕೆ ಹೋಗಬೇಕು ಅಥವಾ ನೀವು ಟೆರೆಸ್ ಮೇಲೂ ಕೂಡ ಇದನ್ನು ನೀವು ಮಾಡಬೇಕಾಗುತ್ತೆ. ಆ ಅರ್ಘ್ಯವನ್ನು ನೀಡಬೇಕಾದ್ರೆ ನಿಮ್ಮ ಕೈ ಪೂರ್ತಿ ನಿಮ್ಮ ತಲೆಯ ಮೇಲಿರಬೇಕು. ಆ ರೀತಿಯಾಗಿ ನೀವು ಅರ್ಘ್ಯವನ್ನು ಬಿಡಬೇಕು. ಯಾವ್ದಾರ ಒಂದು ಗಿಡ ಇದ್ದರೆ ಆ ಗಿಡಕ್ಕೆ ನೀರು ಬೀಳುವ ರೀತಿಯಲ್ಲಿ ನೀವು ಅರ್ಘ್ಯವನ್ನು ನೀಡಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ರಥಸಪ್ತಮಿಯಂದು ಸೂರ್ಯ ನಮಸ್ಕಾರ ಮತ್ತು ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ಸೂರ್ಯಾಯ ನಮಃ, ಭಾನವೇ ನಮಃ, ಖಗಾಯ ನಮಃ, ಪೂಷ್ಣೇ ನಮಃ, ಹಿರಣ್ಯ ಗರ್ಭಾಯ ನಮಃ, ಮರಿಚಯೇ ನಮಃ, ಆದಿತ್ಯಾಯ ನಮಃ, ಸಾವಿತ್ರೇ ನಮಃ, ಅರ್ಕಾಯ ನಮಃ, ಭಾಸ್ಕರಾಯ ನಮಃ, ಮಿತ್ರಾಯ ನಮಃ, ರವಮೇ ನಮಃ ಎಂದು ಸೂರ್ಯದೇವನ ಈ ದ್ವಾದಶ ನಾಮಸ್ಮರಣೆಯನ್ನು ಮಾಡಿದರೆ ಸರ್ವ ರೋಗಗಳು ಪರಿಹಾರವಾಗುತ್ತದೆ ಸ್ನೇಹಿತರೆ. ಆದ್ದರಿಂದ ನಾನು ಹೇಳಿರುವಂಥ ಇಷ್ಟು ನಾವು ಸೂರ್ಯನ ಒಂದು ನಾಮಗಳನ್ನ ನಾವು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ಪಡೆಯಲು ಈ ದಿನ ಮುಂಜಾನೆ ಸ್ನಾನದ ನಂತರ ಪವಿತ್ರ ನದಿ ಮತ್ತು ಜಲಾಶಯ ಅಥವಾ ಹರಿಯುವ ನೀರಿಗೆ ಎಳ್ಳಿನ ಎಣ್ಣೆಯ ದೀಪವನ್ನು ಹಚ್ಚಿ ಬಿಡಬೇಕು ಅಂತ ಹೇಳ್ತಾರೆ. ಬೆಳಿಗ್ಗೆ ಅಥವಾ ಸಂಜೆ ಆದಿತ್ಯ ಹೃದಯ ಪಾರಾಯಣವನ್ನು ಪಠಿಸುವುದು ಅಥವಾ ಕೇಳುವುದರಿಂದ ಕೆಲಸದಲ್ಲಿ ಯಶಸ್ಸು ಅನ್ನೋದು ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.